ಚೆನ್ನಾಗಿತ್ತು. ಎಲ್ಲ ಕನ್ನಡದವರು ಬಂದು ನೋಡಿ. ಹೊಸ ಪ್ರಯತ್ನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದು ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. Wish you all the best the team.
ತುಂಬಾ ಚೆನ್ನಾಗಿತ್ತು.
ಹೇಗಿದೆ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮಗೆ ಮೂವಿ?
ಲಾಸ್ಟ್ ಪಾರ್ಟ್ಸ್ ಏನಾಗಿತ್ತು, ಒಂಥರ ಕ್ಯಾಶುವಲ್ ಆಗಿತ್ತು.
ಕಾಮಿಡಿ ಪಾರ್ಟ್ ಚೆನ್ನಾಗಿತ್ತು.
ಚೆನ್ನಾಗಿದೆ. 10ನೇ ಕ್ಲಾಸು ಸ್ವಲ್ಪ ಮಾಸು, ಅದು ಹೆಂಗಿದೆಯೋ ಟೈಟಲ್ ತಕ್ಕನಾಗಿ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಸಿನಿಮಾನ. ಈ ಥರ ಯಂಗ್ಸ್ಟರ್ಸ್ನ ಬೆಳೆಸ್ಬೇಕು. ಸೊ ಆದಷ್ಟು ಎಲ್ಲ ಕನ್ನಡಿಗರು ಬಂದು ಹೊಸ ಸಿನಿಮಾಗೆ ಸಪೋರ್ಟ್ ಮಾಡಿ. ಈ ಥರ ಕಲಾವಿದರು ಬೆಳೆದ್ರೆ ನಿರ್ಮಾಪಕರು ಬೆಳೀತಾರೆ. ಸೊ ನನಗೂ ಖುಷಿ ಆಯಿತು. ಈ ಥರ ಸಿನಿಮಾ ಬರ್ತಾ ಇರಬೇಕು ಅಂದರೆ ಈ ಥರ ಸಿನಿಮಾನ ಗೆಲ್ಲಿಸ್ಬೇಕು. ಪ್ರೊಡ್ಯೂಸರ್ಸ್ನ ಗೆಲ್ಸಿದ್ರೆ ಆರ್ಟಿಸ್ಟ್ ಯಾವಾಗಲೂ ಊಟ ಮಾಡ್ತಾ ಇರ್ತಾರೆ. ಸೊ ಗೆಲ್ಸಿ. ನಂಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ನನ್ನ ಚೈಲ್ಡ್ಹುಡ್ ಮೆಮೊರೀಸ್, ನನ್ನ 10th standard ಆ ಥರ ಓದ್ಬೇಕಾದ್ರೆ ಇರೋ ಮೆಮೊರೀಸ್ ಎಲ್ಲ ಬಂದಿದೆ. ಸೊ ಇದ್ರಲ್ಲಿ ಅದನ್ನು ತೋರಿಸಿದ್ದಾರೆ ತುಂಬ ಚೆನ್ನಾಗಿ. ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಷ್ಟೇ. ಜೈ ಕರ್ನಾಟಕ ಮತ್ತೆ.
ಸರಿಯಾಗಿತ್ತು.
ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಬಂದು ನೋಡಿ. ಹೊಸ ಯುವಕರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಎಲ್ಲರೂ ಬಂದು ನೋಡಿ, ಹೊಸ ಚಾನ್ಸ್ ಕೊಡಿ ಒಬ್ರಿಗೆ.
ಮ್ಯಾಮ್, ಹೇಗಿತ್ತು ಮೂವಿ? ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
10th class ಅಂತ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರಯತ್ನ. ಎಲ್ಲ ಯುವ ಪ್ರತಿಭೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡ್ಬೋದು. ಒಳ್ಳೆ ಫಿಲಮ್, ತುಂಬ ಇಷ್ಟ ಆಯ್ತು.
ಸರಿಯಾಗಿತ್ತು.
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು ಸರ್. ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು. ಸ್ಟೋರಿ ಇಷ್ಟ ಆಯ್ತು, ಡೈಲಾಗ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಬ್ರದರ್, ಹೇಗಿತ್ತು?
ಹೇಳು.
ಹೇಗಿತ್ತು movie?
ಚೆನ್ನಾಗಿತ್ತು ಸಿನಿಮಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸ್ಕ್ರೀನ್ ಪ್ಲೇ, ಕಾಮಿಡಿ ಆಗಿರ್ಬೋದು, ಒಂದೊಳ್ಳೆ ಸ್ಕೂಲ್ ಮಕ್ಕಳಿಗೆ ನೋಡ್ಬೇಕಾದಂತ ಒಂದು ಸಿನಿಮಾ, ಚೆನ್ನಾಗಿದೆ, ನೈಸ್.
All the best.
Cinema ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಏನು ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ. ನೋಡ್ಬೋದು, ಆರಾಮ್ ನೋಡ್ಬೋದು.
ಹೇಗಿತ್ತು ಮೂವಿ?
ಫಿಲಿಂ ಚೆನ್ನಾಗಿದೆ, ಬಂದು ನೋಡ್ಕೊಂಡೋಗಿ. ಎಷ್ಟು ನೋಡಿದ್ರು ಬೇಜಾರಾಗಲ್ಲ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು.
Student life is golden life ಅಂತ ತಿಳಿಸ್ಕೊಟ್ಟಿರೋದು.
ಸೂಪರ್ ಮೂವಿ, ಬೋರೇ ಆಗಲ್ಲ ಮೂವಿ, ಫುಲ್ ಚೆನ್ನಾಗಿದೆ, ನೋಡ್ಕೊಂಡು ಹೋಗಿ. Thank you.
ಇವತ್ತು ಈ ಒಂದು ಸಿನಿಮಾ 10ನೇ ಕ್ಲಾಸು ಸ್ವಲ್ಪ ಮಾಸು. ಈ ಸಿನಿಮಾ ಗ್ರಾಮೀಣ ಭಾಗದಲ್ಲಿ ಏನು SSLC ಮಕ್ಕಳು ಅಥವಾ ಒಂದು ಶಾಲೆ, ಅಲ್ಲಿರ್ತಕ್ಕಂಥ ಅನಾನುಕೂಲಗಳು ಮತ್ತು ಮಕ್ಕಳಲ್ಲಿ ಪರಿಸರ ಮತ್ತು ಅಲ್ಲಿನ ಜಂಜಾಟ, ಇದೆಲ್ಲವನ್ನ ಇಟ್ಕೊಂಡು ಬಹಳ ಸೊಗಸಾಗಿ ಒಂದು ಒಳ್ಳೆ ಸಿನಿಮಾವನ್ನ ಮಾಡಿದ್ದಾರೆ. ಮತ್ತು ಇದರಲ್ಲಿ ಮೊದಲಿಂದ ಕೊನೆವರೆಗೂ ಎಲ್ಲೂ ಯಾರು ಬೋರ್ ಅನ್ಸೋದಿಲ್ಲ. ಒಳ್ಳೆ ಕಾಮಿಡಿ, ಹಾಸ್ಯ ಇದೆ ಮತ್ತು ಒಳ್ಳೆಯ ಒಂದು ಸೆಂಟಿಮೆಂಟು, ತಾಯಿ ಮತ್ತು ತಂದೆ ಮಕ್ಕಳ ಸಂಬಂಧಗಳ ಬಗ್ಗೆ. ಮತ್ತು SSLC ಮಕ್ಕಳು ಅಂದರೆ ಅಥವಾ SSLC school ಅಂದರೆ ಬರೀ ಆಟ ಆಡ್ಕೊಂಡು ತಮಾಷೆ ಮಾಡ್ಕೊಂಡಿರೋದಲ್ಲ. ಆ ಮಕ್ಕಳ ಆ ಟೈಮು, ಆ ಜವಾಬ್ದಾರಿ ಏನು, ಅವ್ರ ಮಕ್ಕಳ ಜವಾಬ್ದಾರಿ ಏನು SSLCನಲ್ಲಿ, ಜೀವನದ ಒಂದು ಮಹತ್ತರ ಘಟ್ಟ SSLC ಎಜುಕೇಷನಲ್ಲಿ ಅಲ್ಲ, ಅವ ಮಕ್ಕಳ ಜವಾಬ್ದಾರಿ ಏನು, ಆ SSLC ಅಲ್ಲಿಂದ ಮುಂದೆ ಹೋದ್ರೆ ಮುಂದಿನ ಅವರ ಜೀವನ ಏನು, ಶಿಕ್ಷಣ ಅಂದ್ರೆ ಏನು, ಅದ್ರ ಬಗ್ಗೆ ಬಹಳ ವಿಸ್ಮೃತವಾಗಿ, ಬಹಳ ಸೊಗಸಾಗಿ, ಒಳ್ಳೆ ಸರಳವಾಗಿ, ಒಳ್ಳೆ ಅದ್ಭುತವಾದ ಒಂದು ಚಿತ್ರವನ್ನ ಎಲ್ಲರೂ ಸೇರಿ ಮಾಡಿದ್ದಾರೆ. ಬಹಳ ಒಳ್ಳೆಯ ಕತೆ. ಎಲ್ಲರೂ ಈ ತರದ ಸಿನಿಮಾಗಳನ್ನ ನಾವು ಹೆಚ್ಚು ಗೆಲ್ಲಿಸ್ಬೇಕು. ಇವತ್ತು ಇದಕ್ಕೆ ಯಾವುದೇ ಪ್ರಮೋಷನ್ ಇಲ್ಲ. ಇವತ್ತಿನ ದಿವಸ ನಾನು ಸಹ ಎಷ್ಟೊತ್ತು ಕೂತ್ಕೊಂಡು ಸಿನಿಮಾ ನೋಡಿದ್ವಿ, ಬಹಳ ಅದ್ಭುತವಾಗಿದೆ. ಎಲ್ಲರೂ ಆಮೇಲೆ ಇದ್ರ ಜೊತೆ ಕಾಮಿಡಿನೂ ಇದೆ, ಬರೀ ಯಾವುದೋ ಒಂದು ಇದು ಇಟ್ಕೊಂಡು ಮಾಡಿಲ್ಲ. ಕಾಮಿಡಿ ಮತ್ತೆ ಶಿಕ್ಷಣದ ಬಗ್ಗೆ, ಮತ್ತೆ ತಂದೆ ತಾಯಿ ಸಂಬಂಧಗಳ ಬಗ್ಗೆ, ಮತ್ತೆ ಸ್ನೇಹಿತರು, ಇದೆಲ್ಲದ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾಗೆ ಎಲ್ಲರೂ ಆಶೀರ್ವಾದ ಮಾಡಬೇಕು. ಬಹಳ ಸೊಗಸಾಗಿದೆ. ಮತ್ತೆ ನಮ್ಮ ಎಲ್ಲ ತಂಡ ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲ ತಂಡ ಬಹಳ ಒಳ್ಳೆಯ ಪ್ರಯತ್ನ ಹಾಕಿ ಸಿನಿಮಾ ಮಾಡಿದ್ದಾರೆ. ಅವ್ರಿಗೆಲ್ಲ ಯಶಸ್ಸು ಸಿಗ್ಲಿ. ಈ ಸಿನಿಮಾನ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ಲಿ ನೋಡಿ ಅಂತ ನಾನು ಕೋರ್ತೀನಿ.
ಚೆನ್ನಾಗಿದೆ. ಆಕ್ಚುಲ್ ಆಗಿ ಮೂವಿ ಆಡಿಯನ್ಸ್ ಜೊತೆ ನೋಡಿದಾಗ ಒಂದ್ ಸ್ವಲ್ಪ ಸ್ಪೆಷಲ್ ಅಂತಾನೆ ಅನ್ಸುತ್ತೆ ಈ ಸ್ಕ್ರೀನ್ ಅಲ್ಲಿ. ಇನ್ನೊಂದೇನಂದ್ರೆ ಪ್ಲಸ್ ಪಾಯಿಂಟ್ ನಮ್ಮ ಮೂವಿದು ಸಾಂಗ್ಸು. ಸೊ ಯಾವ ಸಾಂಗು ಬೋರ್ ಹೊಡ್ಸಲ್ಲ ನಿಮಗೆ. ಪಬ್ಲಿಸಿಟಿ ಅನ್ನೋದು ಹೊಸ ತಂಡ ಇರೋದ್ರಿಂದ ಆದಷ್ಟು ನೀವು ಸಿನಿಮಾಗೆ ಬಂದು ನೋಡಿದ್ರೆ ನಮ್ಗೆ ಒಳ್ಳೆ ಸಪೋರ್ಟ್ ಸಿಗುತ್ತೆ. ಜಾಸ್ತಿ ಜನ ಇನ್ನೊಂದಷ್ಟು ಮೂವಿಗಳು ಮಾಡೋಕೆ ಆರ್ಟಿಸ್ಟ್ಗಳು ಮಾಡ್ಬೋದು. ಮತ್ತೆ ಏನಂತಂದ್ರೆ ಮದರ್ ಸೆಂಟಿಮೆಂಟು, ಫಾದರ್ ಸೆಂಟಿಮೆಂಟ್ ಆಗಿರೋಂಥ ಹಾಡುಗಳಿದೆ. ಈ ಹಾಡುಗಳು ಡೆಫಿನೆಟ್ಲಿ ನಿಮ್ಮ ಕಣ್ಣಲ್ಲಿ ನೀರು ತರ್ಸೇ ತರ್ಸುತ್ತೆ. ಯಾಕೆಂದ್ರೆ ನಾವು ಎರಡನೇ ಸಾರಿ ನೋಡ್ತಿದ್ರು ನಮ್ಮ ಮೈಯೆಲ್ಲ ಜುಮ್ ಅನ್ಸಿ ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ಸೊ ಸುಮ್ಮನೆ ನಾವು ಸಿನಿಮಾ ತಂಡದವರು ಅಥವಾ ಆಕ್ಟ್ ಮಾಡಿದೀವಿ ಅಂತ ಹೇಳೋದಲ್ಲ, ನೀವು ಬಂದು ಒಂದ್ಸರಿ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಗೊತ್ತಾಗೇ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಥಿಯೇಟರ್ಗಳಿಗೆ ಬನ್ನಿ, ವಿಸಿಟ್ ಮಾಡಿ, ಒಂದ್ಸರಿ ಮೂವಿ ನೋಡಿ, ಆಮೇಲೆ ರಿವ್ಯೂ ಹೇಗಿದೆ ಅಂತ ಹೇಳಿ ನಿಮ್ಮ ಸ್ನೇಹಿತರಿಗೂ ಫ್ಯಾಮಿಲಿಯವ್ರಿಗೂ ಎಲ್ಲರಿಗೂ ಕರ್ಕೊಂಡು ಮೂವಿ ನೋಡಿ. Thank you.
Experience ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಹಬ್ಬದ ದಿನಾನು ಬಂದು ಜನ ಥಿಯೇಟರ್ಗೆ ನೋಡಿದ್ದಾರೆ. ಸೊ ಹೀಗೆ ನಮಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳಿ.
ಒಂದ್ ನಿಮಿಷ, ನಮ್ ಡೈರೆಕ್ಟ್ ಸಿನಿಮಾ ಒಂದು ಹಾನೆಸ್ಟ್ ಎಫರ್ಟ್ ಇವರು. ಸೊ ನಾವು ಸಿನಿಮಾ ಜೊತೆ 10ನೇ ಕ್ಲಾಸ್ ಹುಡುಗರು ಏನ್ ಕತೆ ಅನ್ನೋದ್ರ ಜೊತೆ ನಾವು ಮಾಡಿರೋ ತಪ್ಪುಗಳೇನು, ಸಿನಿಮಾ ಮಾಡಕ್ ಹೊಸಬ್ರು ಆಗಿದ್ದ ತಪ್ಪೇನು ಅನ್ನೋ ಪ್ಯಾರಲಲ್ ಸ್ಟೋರಿನ ಹೇಳ್ಕೊಂಡು ಹೋಗ್ತಿದ್ವಿ. ತುಂಬಾ ಹಾನೆಸ್ಟ್ ಎಫರ್ಟ್ ಹಾಕಿ ಮಾಡಿರುವಂತ ಸಿನಿಮಾ. ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೂ ರೆಫರ್ ಮಾಡಿ. ಇದರಿಂದ ಒಂದು ಒಳ್ಳೆ ಸಿನಿಮಾ ಉಳ್ಕೊಂಡು.
ನಮ್ಮ ಹುಡುಗರು ಹೊಸಬ್ರು ಅನ್ಸೋದೇ ಇಲ್ಲ. ತೆರೆ ಮೇಲೆ ಬಂದು ನೋಡಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ಗಳು ಎಷ್ಟು ನ್ಯಾಚುರಲ್ ಆಗಿದೆ ಅಂತ ನೀವು ಸಿನಿಮಾನೇ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹುಡುಗರು. ಬನ್ನಿ, ಪ್ರೋತ್ಸಾಹ ಮಾಡಿ.
ಇವರು ಇಲ್ಲ, ಆಡಿಯನ್ಸ್ ಅನ್ನೋದಕ್ಕಿಂತ ಸಿನಿಮಾ ಟೀಮ್ ಜೊತೆ ನೋಡಿ ತುಂಬಾ ಖುಷಿ ಆಯ್ತು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸರ್ ಬನ್ನಿ ಸರ್, ನೀವೇ ಹೊರಗಡೆ ನಿಂತ್ಕೊಳ್ಳೋದು. ಒಳ್ಳೆ family entertainment cinema, with family ಜೊತೆ ಬನ್ನಿ. ಕ್ಲೈಮ್ಯಾಕ್ಸ್ ತುಂಬಾ ಫೀಲ್ ಕೊಡುತ್ತೆ, ಕಣ್ಣೀರ್ ಹಾಕ್ತೀರಾ ಖಂಡಿತ. ಸಿನಿಮಾಗೆ ಬಂದು ಒಂದ್ಸರಿ ಸಿನಿಮಾ ನೋಡಿ, ಪ್ರತಿಯೊಬ್ಬರು ಒಂದು ಸಿನಿಮಾ ನೋಡಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ.
ಸಿನಿಮಾದಲ್ಲಿ ಆಕ್ಚುಲಿ ತುಂಬಾ ಪ್ರಮೋಷನ್ ಮಾಡಿಲ್ಲ. ಈ ತಂಡದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಸಿನಿಮಾದಲ್ಲಿ. ಸಿನಿಮಾ you certificate ಇರೋದ್ರಿಂದ ಎಲ್ಲರೂ ಬಂದು ನೋಡ್ಬೋದು. ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತ ಸಿನಿಮಾ ಇದು. ಜೊತೆಗೆ SSLC ಯಾರ್ಯಾರು ಪಾಸ್ ಔಟ್ ಆಗಿರ್ತಾರೆ, ಈಗ ನಾನು ಪಾಸ್ ಔಟ್ ಆಗಿ ಒಂದು 17-18 ವರ್ಷ ಆಯ್ತು. ನನಗೀಗ ಅದೆಲ್ಲ ಮೂಮೆಂಟ್ಸ್ ಎಲ್ಲ ವಾಪಸ್ ಜ್ಞಾಪಕ ಬರ್ತಾ ಇದೆ. ಸೊ ಸಿನಿಮಾ ತುಂಬಾ ಚೆನ್ನಾಗಿದೆ, ಬಂದು ನೋಡಿ, ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
Bro, ಈ ಸಿನಿಮಾ ಮಾಡಕ್ಕೆ ತುಂಬಾ ಎಫರ್ಟ್ಸ್ ಹಾಕಿದೀವಿ, ಎಲ್ಲ ಆರ್ಟಿಸ್ಟ್ ತುಂಬಾ ಎಫರ್ಟ್ಸ್ ಹಾಕಿದೀವಿ. ಆ ಎಫರ್ಟ್ಗೊಂದು ಬೆಲೆ ಕೊಡಿ, ಎಲ್ಲ ಆಡಿಯನ್ಸು ಬಂದು ನೋಡಿ. ಸಿನಿಮಾ ಅಂತೂ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಯಾಕಂದ್ರೆ ಇದೊಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿರೋದ್ರಿಂದ ನಿಜವಾಗ್ಲೂ ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ. ಈಗಾಗಲೇ ನೋಡಿದ್ವಿ ನಾವು, ಆಲ್ಮೋಸ್ಟ್ ನಮಗೆ ಎಲ್ಲರಿಗೂ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ದಂಗೆ ಆಯ್ತು. ಎಲ್ಲರೂ ನೋಡಿದ್ರು ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದೀರಾ, ಚೆನ್ನಾಗಿ ಮಾಡಿದೀರಾ ಅಂತ ಇದ್ದಾರೆ. ಇದೊಂದು ಗೌರ್ಮೆಂಟ್ ಸ್ಕೂಲ್ ಮಕ್ಳು ಕತೆ ಆಗಿರೋದ್ರಿಂದ ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ, ನಮ್ಮ ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊಂತಾ ಇದ್ದೀನಿ. Thank
ನಾನು ದಿನೇಶ್ ಅಂತ, ಈ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೇನೆ. ಸಿನಿಮಾ ಪ್ರಾರಂಭ ಮಾಡಿದಾಗಿಂದ ನಾವು ಏನೇನು ಸಮಸ್ಯೆ ಆಯ್ತು ಅಂತ ತುಂಬಾ ಹತ್ರದಿಂದ ನೋಡಿದ್ದೀನಿ. ಎಲ್ಲನೂ ದಾಟಿ ಆಡಿಯನ್ಸ್ಗೆ ಒಂದು ಒಳ್ಳೆ ಮೂವಿ ಕೊಡಬೇಕು ಅಂತ ಹೇಳಿ ಸಿನಿಮಾನ ಕಷ್ಟ ಬಿದ್ದು ಮಾಡಿದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ, ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆಲ್ಲರಿಗೂ ತಿಳಿಸಿ. Thank you sir.
Sir, ತುಂಬಾ ಚೆನ್ನಾಗಿದೆ. ಕಾಮಿಡಿ, ಮದರ್ ಸೆಂಟಿಮೆಂಟು ಮತ್ತೆ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಮೇಕಿಂಗ್ ಎಲ್ಲ ತುಂಬಾ ಇಷ್ಟ ಆಯ್ತು, ಸೂಪರ್ ಆಗಿದೆ. ಬಂದು ಎಲ್ಲರೂ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ ಸರ್.
ಮೂವಿ ಬಂದು ತುಂಬಾ ಚೆನ್ನಾಗಿದೆ. ಹೊಸ ಕಲಾವಿದರಿಗೆ ಈ ತರ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಮೂವಿ ನೋಡ್ಬೇಕಾಗಿದೆ ಕೋರ್ಕೋತೀವಿ. ಮತ್ತೆ
ಫ್ಯಾಮಿಲಿ ಎಲ್ಲರೂ ಬಂದು ಫಿಲಮ್ ನೋಡ್ಬೇಕು. ಈ 10ನೇ ಕ್ಲಾಸ್ ಮಕ್ಳಿಗೆ ತುಂಬಾ ಪ್ರೆಷರ್ ಆಗ್ತಾರೆ ಎಲ್ಲ ಮನೇಲಿ.
ಹೌದು.
ಸೊ ಅಂತ ಹುಡುಗರಿಗೆ ಪ್ರೆಷರ್ ಮಾಡ್ದೇನೆ ಥಿಯೇಟರ್ ಬಂದು ಇವೆಲ್ಲ ಪಿಕ್ಚರ್ಗಳು ನೋಡ್ಬೇಕು.
ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ, ಯಾವ ತರ ಕಾಪಿ ಹೊಡಿಬಾರ್ದು. ಮತ್ತೆ ಈಗಿನ ಜನರೇಷನ್ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಬಂದು ಅವ್ರ ನಿಯರೆಸ್ಟ್ ಥಿಯೇಟರ್ ಅಲ್ಲಿ ಮೂವಿ ನೋಡ್ಬೇಕಾಗಿ ಕೇಳ್ಕೊತೀವಿ. Thank you.
Yes, thank you.